ಸೊ ವಿರಾಜಪೇಟೆ ರೂರಲ್ ಠಾಣೆ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಬೇತ್ರಿ ಗ್ರಾಮದಲ್ಲಿ ಒಂದು ನೈಟ್ ಒಂದು ಕಳ್ತನ ಆಗುತ್ತದೆ. ಸೂಪರ್ ಮಾರ್ಕೆಟಲ್ಲಿ ಒಂದು ಇಪ್ಪತ್ತು ಐದು ಸಾವಿರ ಮೌಲ್ಯ ಇರೋದು ಒಂದು ಕಳ್ತನ ಆಗ್ತದೆ. ಸೊ ಅವತ್ತು ನೈಟೇ ನಮ್ಮ ಮಡಿಕೇರಿ ರೂರಲ್ ವ್ಯಾಪ್ತಿಯಲ್ಲಿ ಕೂಡ ಒಂದು ಕಳ್ತನ ಆಗ್ತದೆ, ಕಳ್ತನ ಅಟೆಂಪ್ಟ್ ಆಗ್ತದೆ ಮೂರ್ನಾಡಲ್ಲಿ. ಸೊ ಎರಡು ಕಳ್ತನ ಗೊತ್ತಾದ್ಮೇಲೆ ಇದು ಒಂದೇ ಟೀಮ್ ಇರಬೇಕಂದ್ರೆ ನಮಗೆ ಡೌಟ್ ಇತ್ತು. ನಮ್ಮ ಆಫೀಸರ್ಸ್ ಕಡೆ ನಮ್ಮ ಅಡಿಷನಲ್ ಎಸ್ ಪಿ ಅವರು ಇಮಿಡಿಯೇಟ್ಲಿ ಬಂದಿದ್ದಾರೆ ಮತ್ತು ನಮ್ಮ ಡಿ ಎಸ್ ಪಿ, ಇನ್ಸ್ಪೆಕ್ಟರ್ ಮತ್ತು ನಮ್ಮ ಸ್ಟಾಫ್ ಎಲ್ಲ ಇದು ಒಂದು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ತಗೊಂಡು ಇದು ಯಾರು ಮಾಡಿರೋದು ಅಂದ್ರೆ ನಾವು ಹಳೆ ಎಮ್ ಒ ಬಿ ಮತ್ತು ಟೆಕ್ನಿಕಲ್ ಎವಿಡೆನ್ಸಸ್ ಎಲ್ಲ ಕೂಡ ಟೆಕ್ನಿಕಲ್ ಎವಿಡೆನ್ಸಲ್ಲಿ ನೋಡಿಕೊಂಡು ಕೆಲವೊಬ್ಬರನ್ನ ನಾವು ಸಸ್ಪೆಕ್ಟ್ ಮಾಡಿಕೊಂಡು ನಾವು ಫಾಲೋ ಮಾಡ್ತಾ ಇದ್ದೀವಿ. ಸೊ ಮಾಡುವಾಗ ನಮಗೂ ಒಬ್ಬರ ಮೇಲ್ಗಡೆ ಡೌಟ್ ಬಂದು ಅವರನ್ನು ನಾವು ಫಾಲೋ ಮಾಡಿದ್ವಿ. ಸಲೀಂ ಎಂದ ವ್ಯಕ್ತಿ, ಅವನಿಗೊಂದು ನಲವತ್ತ್ಮೂರು ವರ್ಷ. ಇವನು ಇದಕ್ಕೆ ಹಿಂದೆ ಎರಡು ಸಾರಿ ಅಫೆನ್ಸ್ ಮಾಡಿ ಕನ್ವಿಕ್ಷನ್ ಆಗಿತ್ತು. ಮಡಿಕೇರಿ ರೂರಲ್ ಲಿಮಿಟಲ್ಲಿ ಒಂದು ಕನ್ವಿಕ್ಷನ್ ಆಯಿತು ಮತ್ತು ನಮ್ಮ ವಿರಾಜಪೇಟೆ ರೂರಲ್ ಲಿಮಿಟಲ್ಲಿ ಮಡಿಕೇರಿ ಟೌನಲ್ಲಿ ಒಂದು ಎರಡೂವರೆ ವರ್ಷ ಅವನು ಕಳ್ತನ ಮಾಡಿರೋದಕ್ಕೆ ಕನ್ವಿಕ್ಷನ್ ಆಯಿತು. ನಮ್ಮ ವಿರಾಜಪೇಟೆ ರೂರಲಲ್ಲಿ ಕಳ್ತನ ಮಾಡಿ ಅದಕ್ಕೆ ಒಂದು ಒಂದೂವರೆ ವರ್ಷ ಕನ್ವಿಕ್ಷನ್ ಆಗಿ ಜೈಲಲ್ಲಿ ಇದ್ದವನು. ಅವನು ಜೂಲೈ ಹದಿನೆಂಟಲ್ಲಿ ಜೈಲಿನಿಂದ ರಿಲೀಸ್ ಆಗ್ತಾನೆ. ಅವನಿಗೆ ಬೇಲ್ ಕೊಟ್ಟಿರೋನು ಅವನು ಒಂದು ದೊಡ್ಡ ಅಫೆಂಡರ್. ಲವಕುಮಾರ್ ಅಂದ್ರೆ ಸಿದ್ದಾಪುರನಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಒಂದು ರಾಬರಿ ಮಾಡಿದಾನೆ, ಮನೆ ಮನೆ ನುಗ್ಗಿ ರಾಬರಿ ಮಾಡಿರೋದು. ಅದು ಈಗ ಡಿಟೆಕ್ಟ್ ಮಾಡಿದ್ವಿ, ಒಂದು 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 ತಿಂಗಳ ಗ್ಯಾಪಲ್ಲಿ ನಾವು ಡಿಟೆಕ್ಟ್ ಮಾಡಿದ್ವಿ. ಅವನು ಇವನಕ್ಕೆ ಬೇಲ್ ಕೊಟ್ಟಿದ್ದಾನೆ. ಇವನಕ್ಕೆ ಬೇಲ್ ಕೊಟ್ಟು ಇವನು ಬೇಲಕ್ಕೆ ರಿಲೀಸ್ ಆದ ತಕ್ಷಣ ಗೋಣಿಕೊಪ್ಪದಲ್ಲಿ ಬಂದು ಫಸ್ಟ್ ಅಫೆನ್ಸ್ ಮಾಡ್ತಾನೆ. ಸೊ ಹತ್ತೊಂಬತ್ತು ಹತ್ತೊಂಬತ್ತು ಜುಲೈಯಲ್ಲಿ ಫಸ್ಟ್ ಅಫೆನ್ಸ್ ಅವನು ಗೋಣಿಕೊಪ್ಪದಲ್ಲಿ ಮಾಡ್ತಾನೆ. ಒಂದು ಪೆಟ್ಟಿ ಅಂಗಡಿಯಲ್ಲಿ ಹೊಡೆದು ಸಿಗರೆಟ್ ಪ್ಯಾಕೆಟ್ ಇದೆಲ್ಲ ಸೇರಿ ಒಂದು ಐದು ಸಾವಿರ ಮೌಲ್ಯ ಇರೋದು ಒಂದು ಫಸ್ಟ್ ಕಳ್ತನ ಮಾಡ್ತಾನೆ. ಸೊ ಅಲ್ಲಿ ಮಾಡಿ ಆದ್ಮೇಲೆ ಸಿದ್ದಾಪುರನಲ್ಲಿ ಒಂದು ದರ್ಗಾನಲ್ಲಿ ಕಳ್ತನ ಮಾಡ್ತಾನೆ. ಸಿದ್ದಾಪುರ ದರ್ಗಾ ಆದ್ಮೇಲೆ ನಮ್ಮ ಮೂರ್ನಾಡು, ಬೇತ್ರಿ, ಬಿಟ್ಟಂಗಾಲನಲ್ಲಿ ಒಂದು ಟೆಂಪಲ್ ಟೆಂಪಲ್ ಅಲ್ಲಿ ಸಂಜು ಅಂದ್ರೆ ಅವನ ಜೊತೆಗೆ ಇದ್ದ ಇನ್ನೊಂದು ವ್ಯಕ್ತಿ ಒಂದು ಕಳ್ತನ ಮಾಡಿದಾನೆ. ಸೊ ಇದು ಸಲೀಂ ಅವನು ಹೇಳಿರೋದು. ಸಲೀಂ ಅವನನ್ನು ನಿನ್ನೆ ನಮ್ಮ ಪೊಲೀಸರು ಸಿಕ್ಕಿದಾನೆ, ನಮ್ಮ ಪೊಲೀಸರ ಕಡೆ ಸಿಕ್ಕಿದಾನೆ, ಅವನು ನಿನ್ನೆ ಅರೆಸ್ಟ್ ಮಾಡಿದ್ವಿ. ಸಂಜು ಎಂದ ವ್ಯಕ್ತಿ, ಅವನಿಗೊಂದು ಮೂವತ್ತ್ ಮೂರು ವರ್ಷ, ಅವನು ಸೋಮವಾರಪೇಟೆ ನೇತ್ರದವನು. ಅವನ ಮೇಲ್ಗಡೆನೂ ಕೇಸ್ ಇದೆ. ಅವನು ಇವನ ಜೊತೆಗೆ ಸೇರ್ಕೊಂಡು ಕಳ್ತನ ಮಾಡಿರೋ ಬೈಕನ್ನು ಉಪಯೋಗಿಸ ಉಪಯೋಗ ಮಾಡಿಕೊಂಡು ಅದರಲ್ಲಿಂದ ಭಾಳಷ್ಟು ಅಫೆನ್ಸ್. ಇಲ್ಲಿ ಮಾತ್ರ ಅಲ್ಲದೆ ಮೈಸೂರಲ್ಲಿ ಒಂದು ಎರಡು ಅಫೆನ್ಸ್ ಮಾಡಿದ್ದಾನೆ. ನಮ್ಮ ಕೊಡಗಲ್ಲಿ ಐದು ಕಳ್ತನಗಳು, ಅದಲ್ಲದೆ ಕೇರಳದಲ್ಲಿ ಒಂದು ನಾಲ್ಕು ಕಳ್ತನಗಳು, ಒಂದು ಬೈಕ್ ಕಳ್ತನ, ಒಂದು ಮೊಬೈಲ್ ಶಾಪ್ ಅಂಗಡಿ ಕಳ್ತನ, ಒಂದು ಟೆಂಪಲ್ ಕಳ್ತನ, ಒಂದು ಮನೆ ನುಗ್ಗಿ ಕಳ್ತನ ಮಾಡಿರೋದು, ಇದೆಲ್ಲ ಮಾಡಿದ್ದಾರೆ. ಸೊ ಅದರಲ್ಲಿ ಈಗ ನಾವು ಒಂದು ರಿಕವರಿ ಮಾಡಿದ್ದೀವಿ. ಒಂದು ಮೂರು ವೆಹಿಕಲ್ ಬೈಕ್ ಇಲ್ಲಿ ಇದೆ, ಒಂದು ಮೂರು ಬೈಕ್, ಒಂದು ಒಂಬತ್ತು ಸಾವಿರ ಹಣವನ್ನು ಅವ್ರ ಕಡೆ ಇರುವುದನ್ನು ನಾವು ಆಲ್ರೆಡಿ ರಿಕವರಿ ಮಾಡಿದ್ದೀವಿ. ಇನ್ನು ಅವ್ರ ಕಡೆ ಕೆಲವೊಂದು ಮೌಲ್ಯಗಳು ಬೇರೆ ಬೇರೆ ಕಡೆ ಕೊಟ್ಟಿರೋದ್ರ ಬಗ್ಗೆ ಹೇಳಿದ್ದಾರೆ. ಅದು ಕನ್ಸರ್ನ್ ಪೊಲೀಸ್ ಅವರು ಬಂದು ಪ್ರಾಪರಾಗಿ ಏನೇನಿದೆ ಅದು ರಿಕವರಿ ಮಾಡಲಿ ಅಂದರೆ ಅದು ಕೂಡ ಕೇರಳ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ಈವನ್ ಕೇರಳ ಟೀಮ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ನಮ್ಮ ಮೈಸೂರು ಟೀಮ್ ಅವ್ರಿಗೂ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇಂಥ ಕಳ್ತನ ಆಗಿರೋದು ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಕೇಸಲ್ಲಿ ನಾವು ಹೇಳೋದು ಏನಂದರೆ, ಕಳ್ತನ ಮಾಡೋರಿಗೆ ಯಾರು ಧೈರ್ಯ ಇದೆ ಅಂದರೆ ಕಳ್ತನ ಮಾಡ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಹಿಡಿಯೇ ಹಿಡಿತೀವಿ. ಇತ್ತೀಚೆಗೆ ನೀವು ನೋಡಿರಬಹುದು, ಯಾವ ಒಂದು ಕಳ್ತನವನ್ನು ನಾವು ಬಿಡುವುದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಕಳ್ತನ ಮಾಡುವವರು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಸಿಗ್ತೀರಿ. ಸಿಕ್ಕುವುದು ಮಾತ್ರ ಅಲ್ಲ, ಈಗ ಜೈಲಿಗೆ ಮಾ ಕಳಿಸೋದು ಮಾತ್ರ ಅಲ್ಲ, ನಮ್ಮ ಕೇಸ್ ಇನ್ವೆಸ್ಟಿಗೇಷನ್ ಪ್ರಾಪರಾಗಿ ಆಗ್ತದೆ. ನಿಮಗೆ ಯಾವುದು ಸಿಗೋದಿಲ್ಲ, ಜೈಲಿಗೆ ಹೋಗೋದು ಮಾತ್ರ ಸಿಗ್ತದೆ ನಿಮಗೆ. Hundred percent I give this assurance to common man and it is it is a warning to all the offenders. ನಿಮಗೆ ಯಾವುದೇ ಸಾಧ್ಯನೇ ಇಲ್ಲ. ಕಳ್ತನ ಮಾಡಿಬಿಟ್ಟು ತಪ್ಸ್ಕೊಂಡು ಹೋಗೋ ಅಂದ್ರೆ ಯೋಚನೆನೇ ನಿಮ್ಮ ತಲೆಯಲ್ಲಿ ಬರೋದು ಬೇಡ. ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ. ಈವನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರೋ ಒಂದು ಎರಡು ಪ್ರಕರಣಗಳು ಈ ವರ್ಷದಲ್ಲಿ, ಇದು ಎರಡು ತಿಂಗಳ ಹಿಂದೆ ನಾವು ಮಾಡಿದ್ದೀವಿ. ಸೊ ಈವನ್ ಇವತ್ತು ಕಳ್ತನ ಮಾಡ್ತೀರಂದ್ರೆ ಇವತ್ತು ನೀವು ಸಿಗಲ್ಲ ಅಂದ್ರೆ ಇನ್ನೂ ಒಂದು ವರ್ಷ ಎರಡು ವರ್ಷ ಗ್ಯಾಪಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಿಗೇ ಸಿಗ್ತೀರ. So don't try to do all nonsense. ಇದು ನಮ್ಮಲ್ಲಿ ಅವಕಾಶ ನಾವು ಕೊಡುವುದಿಲ್ಲ. ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲ, ನಮ್ಮ ಆಫೀಸರ್ಸ್ ಕೇಪಬಲ್ ಇದ್ದಾರೆ. ನಾವು ಹಂಡ್ರೆಡ್ ಪರ್ಸೆಂಟ್ ಹಿಡಿಯೇ ಹಿಡಿತೀವಿ. ನಮ್ಮ ಸಿಬ್ಬಂದಿ ಎಲ್ಲ ಒಳ್ಳೆಯ ಸಿಬ್ಬಂದಿ ಎಲ್ಲ ಕ್ರೈಮ್ ನೆಟ್ವರ್ಕ್ ಮೇಂಟೈನ್ ಮಾಡೋದ್ರಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದಲ್ಲದೆ ನಮ್ಮ ವಿರಾಜಪೇಟೆ ಟೌನ್ ಲಿಮಿಟಲ್ಲಿ ಒಂದು ಜುಲೈ ಆರಲ್ಲಿ ಆಗಿರೋ ಪ್ರಕರಣದ ಬಗ್ಗೆ ಕೂಡ ಈಗ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವಾಗ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಈಗ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ.
ಯಾವಾಗ ಸರ್ ಡೇಟ್ ಡೇಟ್?
ಜುಲೈ ಆರು ಜುಲೈ ಆರಲ್ಲಿ ಒಂದು ಮೂರು ಜನ ಗಾಂಜಾ ಕೇಸಲ್ಲಿ ನಾವು ಹಿಡಿತಾ ಹಿಡಿದಿ ಹಿಡಿದಿದ್ದೀವಿ. ಒಂದು ಕೆ ಜಿ ಎಂಬತ್ಮೂರು ಗ್ರಾಮ್ ಗಾಂಜಾ ಸಿಕ್ಕಿದೆ. ಅದರಲ್ಲಿ ಒಂದು ಐದು ಜನ ಅಕ್ಯೂಸ್ಡ್, ಸಫೀಕ್, ಮೊಹಮ್ಮದ್ ಹಾಸಿಂ, ಸಮೀರ್, ಮುನೀರ್, ದರ್ಶನ್ ನಾಯಕ್ ಅಂದ್ರೆ ಒಂದು ಐದು ಜನ ಅಕ್ಯೂಸ್ಡ್.
ಸರ್ ಹೆಸರು?
ಅದರಲ್ಲಿ ಒಂದು ನಾಲ್ಕು ಜನ second time offenders, first offence ಅಲ್ಲ, ಸೆಕೆಂಡ್ ಟೈಮ್ಸ್ ಅವರು ಗಾಂಜಾ ಪೆಡ್ಲಿಂಗ್ ಮಾಡುವುದು. ಸಫೀಕ್, ಮೊಹಮ್ಮದ್, ಸಮೀರ್, ಮುನೀರ್ ಎರಡನೇ ಸಾರಿ ನಮ್ಮ ಕಡೆನೇ ಸಿಕ್ಕಿರೋರು. ಸಫೀಕ್ ಮೇಲ್ಗಡೆ ಮೂರನೇ ಕೇಸ್ ಇದು ಈಗ ನಾವು ಮಾಡಿರೋದು. ಇವರೆಲ್ಲರೂ ಕೂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಿರುವವರು, ಲೋಕಲ್ ಅವರು, ನಮ್ಮ ವಿರಾಜಪೇಟೆ ಲೋಕಲಲ್ಲಿ ಇರುವವರು. ಇನಿಷಿಯಲಿ ಇವರು ಗಾಂಜಾ ಪೆಡ್ಲಿಂಗ್ ಮಾಡ್ತಾರೆ ಅಂದ್ರೆ ಮಾತ್ರ ಅನ್ಕೊಂಡಿದ್ದೀವಿ. ಆದ್ಮೇಲೆ ಡೀಟೇಲ್ ಆಗಿ ನಾವು ವಿಚಾರಣೆ ಮಾಡುವಾಗ ಅವರ ಕಡೆಯಿಂದ ಸುಮಾರು ಹನ್ನೆರಡು ವೆಹಿಕಲ್ಗಳನ್ನು ಕಳ್ತನ ಮಾಡಿರೋದನ್ನು ಕೂಡ ನಾವು ಹಿಡಿದಿದ್ದೀವಿ. ಈಗ ನಿಮ್ಮ ಮುಂದೆ ನಾವು ಹಾಕಿದ್ದೀವಿ. ಹತ್ತು ಬೈಕ್ ಮತ್ತು ಒಂದು ಎರಡು ಆಮ್ನಿ ಕಾರ್, ಟೋಟಲ್ ಒಟ್ಟಿಗೆ ಒಂದು ಹನ್ನೆರಡು ವೆಹಿಕಲ್ ಕಳ್ಳತನಗಳು ಕೂಡ ಇವರು ಇನ್ವಾಲ್ವ್ ಆಗಿದ್ದಾರೆ. ಅದರಲ್ಲಿ ಆಲ್ರೆಡಿ ಐದು ಎಫ್ ಐ ಆರ್ ಆಗಿದೆ. ಅವ್ರಿಗೆ ಅವ್ರಿಗೂ ಕೂಡ ಕನ್ಸರ್ನ್ ಸ್ಟೇಷನ್ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಸೊ ಈಗ ನಾವು ಹೇಳುವುದು, ನಿಮಗೆ ಕೊಡುವುದು ಜನರಿಗೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದ್ರೆ, ಒಂದು ಕಳ್ತನ ಆಗುವಾಗ ಸಣ್ಣದಿರಲಿ ದೊಡ್ಡದಿರಲಿ ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡು ಬನ್ನಿ. ಸಣ್ಣ ಕಳ್ತನ ಯಾಕೆ ಒಂದು ಅಟೆಂಪ್ಟ್ ಮಾಡಿದ್ದಾರೆ, ನಮ್ಮ ಮನೆಯಲ್ಲಿ ಏನು ಹೋಗಿಲ್ಲ ಅಂದ್ರೆ ನೀವು ಬಿಟ್ಬಿಡೋದು ಬೇಡ. ಯಾಕೆಂದ್ರೆ ಸಣ್ಣ ಕಳ್ತನದಲ್ಲಿ ಅವನು ದೊಡ್ಡ ಅಟೆಂಪ್ಟ್ ಮಾಡಲ್ಲ, ಅವನು ತಲೆ ಮರೆಸ್ಕೊಂಡು ಹೋಗೋದಕ್ಕೆ ದೊಡ್ಡ ಅಟೆಂಪ್ಟ್ ಮಾಡಲ್ಲ. ಸಣ್ಣ ಸಣ್ಣ ಕಳ್ತನ ಮಾಡುವಾಗ ಅವನೇ ಹೋಗಿ ಒಂದು ದೊಡ್ಡ ಕಳ್ತನ ಮಾಡುವಾಗ ನಮಗೆ ಕ್ಲೂ ಸಿಗ್ತದೆ, ಲೀಡ್ ಸಿಗ್ತದೆ. ಸಣ್ಣ ಕಳ್ತನದಲ್ಲಿಂದ ನಾವು ದೊಡ್ಡ ಕಳ್ತನಗಳನ್ನು ನಾವು ರಿಕವರಿ ಮಾಡ್ತೀವಿ. ಇವತ್ತು ಆಗಿರೋದು ಒಂದು ಇಪ್ಪತ್ತೈದು ಸಾವಿರಕ್ಕೆ ನೀವು ಹಳೆಯ ಕಾಲದಲ್ಲಿ ನೋಡಿರಬಹುದು, ಬಹಳಷ್ಟು ಕೇಸಲ್ಲಿ ಎಫ್ ಐ ಆರ್ ಮಾಡೋದೇ ಇಲ್ಲ. ಬಟ್ ಈಗ ಈಗ ನಮ್ಮ ರಿಕವರಿಗೆ ಇಂಪಾರ್ಟೆಂಟ್ ಕಾರಣ ನಮ್ಮ ಸ್ಟೇಷನ್ಗಳಲ್ಲಿ ಪ್ರತಿಯೊಂದು ಎಫ್ ಐ ಆರ್ ಆಗ್ತಾನೆ ಇರ್ತದೆ. ಅದು ಐದು ಸಾವಿರ ಇರಲಿ, ಎರಡು ಸಾವಿರ ಇರಲಿ, ಈವನ್ ಸಾವಿರಕ್ಕೂ ನಾವು ಎಫ್ ಐ ಆರ್ ಮಾಡ್ತಾ ಇದ್ವಿ. ಸಣ್ಣ ಕಳ್ತನ ಆಗುತ್ತಂದ್ರೆ ಕೂಡ ನಾವು ಯಾವುದು ಬಿಡೋದಿಲ್ಲ. ಅದರಿಂದ ನಮಗೆ ಇಷ್ಟು ರಿಕವರಿ ಆಗ್ತಾ ಇದೆ. ಅದರಿಂದ ನಮ್ಮ ಪೊಲೀಸರಿಗೂ ಒಳ್ಳೆಯ ಕ್ಲೂ ಸಿಗ್ತಾ ಇದೆ. ಈಗ ನಾನು ಸಾರ್ವಜನಿಕರಿಗೆ ಹೇಳ್ಕೊಳ್ಳೋದು, ಇನ್ ಕೇಸ್ ಒಂದು ವೇಳೆ ಎಫ್ ಐ ಆರ್ ಆಗಿಲ್ಲ ಅಂದ್ರೆ ನನ್ನ ಗಮನಕ್ಕೆ ತಗೊಂಡು ಬನ್ನಿ. I am hundred percent sure ನಮ್ಮ ಸ್ಟೇಷನ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಬಂದು ಒಂದು ಕಂಪ್ಲೇಂಟ್ ಕೊಡ್ತೀರಂದ್ರೆ ಎಫ್ ಐ ಆರ್ ಆಗುತ್ತಂದ್ರೆ ನನಗೆ ನಂಬಿಕೆ ಇದೆ. ಯಾಕಂದರೆ ಲಾಸ್ಟ್ ಟೂ ಇಯರ್ಸಲ್ಲಿ ನಾನು ಬಂದಾದ್ಮೇಲೆ registration of F I R almost ಒಂದು ತರ್ಟಿ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಅದಕ್ಕೆ ಹಿಂದೆ ನೂರು ಇರುವುದು ಈಗ ನೂರ ಮೂವತ್ತಾಗಿದೆ. ಅದಂದ್ರೆ ಬರುವ ಪ್ರತಿಯೊಂದು ಕಂಪ್ಲೇಂಟನ್ನು ಸ್ವೀಕರಿಸಿ ಕ್ರಮ ತಗೊಳ್ತಾ ಇದ್ದಾರೆ. ಅದರಿಂದ ನಮಗೆ ಡಿಟೆಕ್ಷನ್ ಸಾಧ್ಯನ ಆಗುತ್ತದೆ. ಯಾವುದೇ ಕಾರಣಕ್ಕೆ ಸಣ್ಣ ಕಳ್ತನ ಇದೆ ಅಂದ್ರೆ ನೀವು ಬಿಡುವುದು ಬೇಡ, ನಮ್ಮ ಗಮನಕ್ಕೆ ತಗೊಂಡು ಬನ್ನಿ. ನಮ್ಮ ಪೊಲೀಸರು ಇರ್ತಾರೆ, ನ್ಯಾಯ ಕೊಡ್ತಾರೆ. ಅವಾಗಲೇ ನಮಗೆ ಪ್ರಾಪರ್ಟಿ ರಿಕವರಿ ಮಾಡುವುದು, ಇಂಥ ಕಳ್ಳರನ್ನು ನಾವು ಜೈಲಿಗೆ ಹಾಕುವುದಕ್ಕೆ ನಮಗೆ ಅವಕಾಶ ಸಿಗ್ತದೆ. ಸೊ ಈ ಕೆಲಸನಲ್ಲಿ ನೀವು ಪ್ರತಿಯೊಬ್ಬರು ಕೈ ಜೋಡಿಸಬೇಕಂದ್ರೆ ಹೇಳ್ಕೊಳ್ತೀನಿ. ನೀವು ಕೈ ಜೋಡಿಸಲ್ಲ ಅಂದ್ರೆ ಯಾವಾಗಲೂ ಒಂದು ದೊಡ್ಡ ಕಳ್ತನ ಆಗುವಾಗ ಮಾತ್ರ ಬಂದು ಹೇಳ್ತೀರಂದ್ರೆ ಅದರಲ್ಲಿ ಅವನು ತಲೆ ಮರೆಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾನೆ, ಸಣ್ಣ ಕಳ್ತನದಲ್ಲಿ ಮಾಡಲ್ಲ. ಸೊ ಇವತ್ತು ನಾವು ಆಮ್ನಿ ಕಾರು ಮಾಡುವಾಗ ಅವನು ಸಿಕ್ಕಿಲ್ಲ, ನಮಗೆ ಮಾಡಿರುವಾಗ ಒಂದು ಸಣ್ಣ ಕಳ್ತನದಲ್ಲಿ ಒಂದು ಬೈಕ್ ಅಫೆನ್ಸಲ್ಲಿ ಅವನು ಸಿಕ್ಕಿದಾನೆ. ಈಗ ನಾವು ಆಮ್ನಿಯನ್ನು ರಿಕವರಿ ಮಾಡ್ತೀವಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ನೀವು ಕೈ ಜೋಡಿಸಬೇಕಂದ್ರೆ ಹೇಳ್ಕೊಳ್ತೀನಿ. ನಮ್ಮ ಸ್ಟಾಫ್, ಇಲ್ಲಿರುವ ಸ್ಟಾಫ್ ಮತ್ತು ಆಫೀಸರ್ಸ್ ಎಷ್ಟೊಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಾಗೂ ಕಾನ್ಫಿಡೆನ್ಸ್ ಇನ್ ಅವರ್ ಆಫೀಸರ್ಸ್, ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಕಳ್ಳರಕ್ಕೆ ಮತ್ತೊಂದು ಎಚ್ಚರಿಕೆ, ಸಾಧ್ಯನೇ ಇಲ್ಲ, ನಿಮ್ಮ ನಾವು ಬಿಡುವುದಿಲ್ಲ. ಈ ಇವತ್ತಿಲ್ಲ ಇವತ್ತಿಲ್ಲ ಅಂದ್ರೂ ಹತ್ತು ದಿವಸ ಇರಲಿ ಇಲ್ಲ ಹತ್ತು ವರ್ಷ ಆಗಲಿ ನಾವು ಬಿಡುವುದಿಲ್ಲ. ಇವನ್ ಹತ್ತು ವರ್ಷ ಆದ್ಮೇಲೆ ಐದು ವರ್ಷ ಆದ್ಮೇಲೆ ತಲೆ ಮರೆಸ್ಕೊಂಡಿದ್ದರನ್ನು ನಾವು ಈಗ ಗೋಣಿಕೊಪ್ಪದಲ್ಲಿ ಒಂದು ಎರಡು ಜನನ ಹಿಡಿದಿದ್ದೀವಿ, ಇಲ್ಲಿ ಕೂಡ ಹಿಡಿತಾ ಇದ್ದೀವಿ. ಎರಡು ವರ್ಷ ಆದ್ಮೇಲೆ ಕೂಡ ರಾಬರಿ ಕೇಸಲ್ಲಿ ಹಿಡಿದಿದ್ದೀವಿ. ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇಲ್ಲ, we are very serious. ಇದು ಯಾವುದೇ ಕಾರಣಕ್ಕೂ ಅಟೆಂಪ್ಟ್ ಮಾಡೋದು ಬೇಡ, ಸಾಧ್ಯನೂ ಇಲ್ಲ. ನೀವು ಅಟೆಂಪ್ಟ್ ಮಾಡಿ ತಪ್ಪಿಸ್ಕೊಂಡು ಹೋಗೋದಕ್ಕೂ ಸಾಧ್ಯನೂ ಇಲ್ಲ. ಇದು ಎಚ್ಚರಿಕೆ ಅಂದ್ರೆ ತಗೊಳ್ತೀರ ಅಂದ್ರೆ ತಗೊಳ್ಳಿ, ಇದು ಏನು ಬೇಕಾದ್ರೆ ತಗೊಳ್ಳಿ, ನಾವು ಬಿಡುವುದಿಲ್ಲ. Thank you.
ಎಲ್ಲ ಸೇರಿಸಿ.
ಹಾಂ, ಓಕೆ ಓಕೆ ಓಕೆ.
ಒಂದೇ ಶಾಟ್ ಹೊಡಿಬೋದು. ಇಷ್ಟು ಒಂದು ಶಾಟ್ ಹೊಡೆದು ಕ್ಲಿಯರ್ ಆಯಿತು.
ಎರಡು ಮೈಸೂರು ಇದು ಮೈ ನಂಬರ್ ಪ್ಲೇಟ್ ಎಲ್ಲ ಚೇಂಜ್ ಆಗಿದೆ? ಇಲ್ಲ, ಸೇಮ್ ಸೇಮ್. ಎಷ್ಟು ಧೈರ್ಯ ನೋಡಿ. ಎಲ್ಲ ನಂಬರ್ ಪ್ಲೇಟ್ ಎಲ್ಲ ಚೇಂಜ್ ಮಾಡಿದೆ. ಎಲ್ಲ ಖುಷಿ ಆಗ್ಬಿಡುತ್ತೆ. ಕಾಂಟ್ಯಾಕ್ಟ್ ಮಾಡಿ ಸ್ವಲ್ಪ ಬೇಗ ಪ್ರಾಪರ್ಟಿ ರಿಲೀಸ್ ಮಾಡೋಣ.
ಸರ್, ಇದೆಲ್ಲ ಈಗ ನಿಜವಾಗ್ಲೂ ಓನರ್ಗೆ ನಿಮ್ಮ ಪ್ರಕಾರ what time?
ಓನರ್ಗಳನ್ನ ಪತ್ತೆ ಮಾಡಬೇಕು. ಕೆಲವು ಗಾಡಿ ಬ- ಬಾಡಿಗೆ ಮನೆ ಇರ್ತಾರೆ.
ಅಲ್ಲ, ಓನರ್ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ ಸರ್?
ಕೆಲವು ಓನರ್ ಅವೆಲ್ಲ ಬೇಗ ರಿ- ಬೇಗ ರಿಲೀಸ್ ಆಗ್ಬಿಡುತ್ತೆ.
ಇಲ್ಲ, ಕೆಲವೊಂದು ಓನರ್ ಇನ್ನೊಂದು ಏನಾಗಿರ್ತದೆ, ನಾವು ಓನರ್ ಪತ್ತೆ ಮಾಡೋದು ಇಂಜಿನ್ ನಂಬರ್ಲಿ ಪತ್ತೆ ಮಾಡ್ತೀವಿ.
ಹಾಂ ಹಾಂ ಆರ್ ಟಿ ಓದಲ್ಲಿ.
ಅವ್ನು ಏನು ಮಾಡಿರ್ತಾನೆ, ಮಾರಾಟ ಮಾಡಿರ್ತಾನೆ.
ಹಾಂ ಹಾಂ.
ಅವ್ನು ನಾಲ್ಕು ಜನಕ್ಕೆ ಮಾರಾಟ ಮಾಡಿರ್ತದೆ.
ಓ.
ಪೇಪರ್ ಹ್ಯಾಂಡ್ ಓವರ್ ಆಗಿರಲ್ಲ, ರಿಜಿಸ್ಟ್ರೇಷನ್ ಚೇಂಜ್ ಆಗಿರಲ್ಲ.
ಹಾಂ ಹಾಂ.
ಒರಿಜಿನಲ್ ಓನರ್ ಕಡೆಯಿಂದ ನಾಲ್ಕೈದು ಕೈ ಚೇಂಜ್ ಆಗಿರ್ತದೆ. ಒಂದು ಕಡೆ ಲಿಂಕ್ ನಮ್ಮ ಕಟ್ ಆಗುತ್ತಂದ್ರೆ it will become very difficult.
ಈಗ ಅಂತಿಮವಾಗಿ ಸಿಗಲಿಲ್ಲ ಅಂದರೆ it will become auction ಹೋಯ್ತದ?
ನಾವು ಮಾರಾಟ ಮಾಡಿಬಿಟ್ಟು ಗೌರ್ಮೆಂಟಲ್ಲಿ ದುಡ್ಡು ಕಟ್ಬಿಡ್ತೀವಿ.
ಆಕ್ಷನ್ ಆಕ್ಷನ್. ಹಾಂ.
Any time anybody can come and claim, ಇದು ನನ್ನ ಪ್ರಾಪರ್ಟಿ, ನಾನು ತೊಗೊಂಡಿದ್ದೀನಿ ಅಂತ.
ಅದೇ ಆಕ್ಷನ್. ಹಾಂ.
ನಾವು ಎಲ್ಲ ಥರದ ಅಪ- ಮಾಡ್ತೀವಿ. ಪೇಪರ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಬಿ- ಎಲ್ಲ ಮಾಡಿ ಲಾಸ್ಟ್ ಅಂತಿಮವಾಗಿ ಆಗೋದೇ ಇಲ್ಲ ಅಂದಾಗ ನಾವು ಅಡ್ವರ್ಟೈ
ಅದೇ ನಾವು ಹಾಕ್ಬಿಡ್ತೀವಿ, ನಾವು ಮಾಡ್ತೀವಿ ಹಾಂ ಹಾಂ.
ಎಷ್ಟು ಎಷ್ಟು ಟೈಮ್? ಒಂದು ಒನ್ ಮಂತಲ್ಲಿ ಆಗ್ಬೋದಾ?
ಒನ್ ಮಂತ್ ಸಾಕು ಸರ್.
ಹಾಂ, ಒಂದು ಎಲ್ಲ ಎಲ್ಲ ಗಾಡಿ ಕೂಡ ಒಂದು ಒಂದು ತಿಂಗಳಾದ್ಮೇಲೆ ನಾವೀಗ ಹೇಳ್ತೀವಿ, will call all the owners at a time.
ಏನಪ್ಪ, ಎಲ್ಲ ಎಲ್ಲ ಬೈಕ್ ಗಾಡಿ ಕರ್ಕೊಂಡು ಹಾಂ. ಹಾಂ.
ಒಂದು ಪ್ರಾಪರ್ಟಿ ರಿಲೀಸ್ ಮಾಡೋದು.
ಒಂದೇ ಸರಿ ಬಂದು ಎಲ್ಲರೂ ರಿಸೀವ್ ಮಾಡ್ಕೊಂಡು ಹೋಗ್ಬೋದು.
ಇಷ್ಟು ಗಾಡಿ ಚೆನ್ನಾಗಿ ಬಂತು.
ಕೆಲವು ಕಳ್ಳರು ಕೊಡೋದಿಲ್ಲ, ಅದಕ್ಕೋಸ್ಕರ ಬರೋದು.
ಇ- ಇದು ಮಾ- ಎಲ್ಲರ ಜೊತೆಗೆ ಮಾಡೋದು ಒಳ್ಳೆಯದು. ಮಾಡ್ತೀವಿ ಸರ್. ಸೊ ಎನಿವೆ ಚೆನ್ನಾಗಿ ಮಾಡಿದಿರಿ. Let the people should have confidence. ಆಯಿತಾ? ನಾವು ಕೆಲಸ ಮಾಡ್ತೀವಿ ಅಂದರೆ ಅವ್ರಿಗೂ ಗೊತ್ತಾಗಲಿ, ಕಳ್ಳರಿಗೂ ಗೊತ್ತಾಗಲಿ, ನಾವು ಬಿಡಲ್ಲ ಅಂದರೆ ಗೊತ್ತಾಗಲಿ, ಎರಡು ಗೊತ್ತಾಗ್ತದೆ.
ಹೌದು ಸರ್, ನೀವು ಚೇಂಜ್ ಮಾಡ್ತೀವಿ.
So thank you, thank you so much. ಹಾಂ.